ನಮಸ್ಕಾರ ಎಲ್ಲರಿಗೆ. ನಾನು ಏನಿಲ್ಲ, ಒಂದು ಮೂರು ಚಿಕ್ಕ ಕತೆ ಹೇಳಬೇಕಂತ ಬಂದಿದ್ದೀನಿ ಪಾಲ್ಕಿ ಪಟ್ಟದೇವರ ಬಗ್ಗೆ. ಅವರು ಆ ಕಾಲದಲ್ಲಿ, ನಿಜಾಮರ ಕಾಲದಲ್ಲಿ ಹೇಗಿರ್ತಿತ್ತಂದರೆ, ನಾವು ಕನ್ನಡವನ್ನು ಕಲ್ಸೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಹೊರಗಡೆ ಉರ್ದು ಬೋರ್ಡನ್ನು ಹಾಕಿ ಅವರು ಕನ್ನಡವನ್ನು ಕಲಿಸಿದ್ರು ಒಳಗಡೆ. ಇದು ಎಷ್ಟು ದೊಡ್ಡ ಹೆಮ್ಮೆ ಮಾತಂದರೆ, ನಿಮಗೆಲ್ಲ ಈ ಟೈಮಲ್ಲಿ ತಿಳಿಯಲ್ಲ, ಈ ಜನ್ರೇಷನ್ ಹುಡುಗರಿಗೆಲ್ಲ ತಿಳಿಯಲ್ಲ. ಆ ಟೈಮಲ್ಲಿ ಇದು ಭಾಳ ದೊಡ್ಡ ವಿಷಯ. ಆ ಟೈಮಲ್ಲಿ ಹಾಗೆ ನಮ್ಮದು ಇಡೀ ಬೀದರ್ ಕ್ಷೇತ್ರ, ಈ ಸೈಡ್ ಉತ್ತರ ಕ್ಷೇತ್ರದಲ್ಲಿ ನಮ್ಮ ಹತ್ರ ಯಾವುದೂ ಜಾಸ್ತಿ ನ್ಯೂಸ್ ಪೇಪರ್ಸ್ ಇರಲಿಲ್ಲ, ಯಾವುದು ಕನ್ನಡದಲ್ಲಿ ಬರ್ತಾಯಿತ್ತು, ಉರ್ದು ಪೇಪರ್ಸ್ ಅಷ್ಟೇ ಜಾಸ್ತಿ ಇತ್ತು. ಹಾಗಾಗಿ ಒಂದ್ಸಲ ಮೀಟಿಂಗ್ ಆದಾಗೆ ಉರ್ದು ಪೇಪರ್ದವರೆಲ್ಲ ಬಂದುಬಿಟ್ಟು ಏನೋ ಒಂದು ಟೇಬಲ್ ಕಾನ್ಫರೆನ್ಸ್ ಥರ ಮಾತಾಡ್ಕೊಂಡು ಅವ್ರು ಏನು ಮಾತಾಡ್ತಾ ಇದ್ರು ಅಂದರೆ, ಯಾವ ಮಟ್ಟಿಗೆ ಕೆಳಗೆ ಒಂದು ಕನ್ನಡಗೆ ಕೆಳ ಮಟ್ಟಿಗೆ ನೋಡ್ತಾಯಿದ್ರು. ಆ ಕಾಲದಲ್ಲಿ ಉತ್ತರ ಕರ್ನಾಟಕ ನ್ಯೂಸ್ ಪೇಪರನ್ನು ಚಾಲನೆ ಆಯಿತು, ಚಾಲು ಮಾಡಿದ್ರು ನಮ್ಮ ಶ್ರೀ ಶಿವಶರಣಪ್ಪ ವಾಲಿಯವರು. ಅವಾಗ ಮೊದಲನೇ ಬೀದರಲ್ಲಿ ಕನ್ನಡದ ದಿನಪತ್ರಿಕೆ ಪ್ರಾರಂಭ ಆಗಿದ್ದು. ಇದೆಲ್ಲ ಹೋರಾಟಗಾರರೇ ಜಾಗ. ಅದಕ್ಕಂತಾನೆ ಬೀದರ್ಗೆ ಎಷ್ಟೊಂದು ಜನ ಅಂತಾರೆ ಕ್ರೌನ್ ಟೌನ್, ರಾಯಲ್ ಸಿಟಿ ಎಲ್ಲ ಅನ್ನೋದು ಒಂದೇ ಮಾತಿಗೆ. ಯಾಕಂದರೆ ಇಲ್ಲಿ ಹುಟ್ಟಿಂಥ ಜನ ತುಂಬ ಹೋರಾಟಗಾರರು. ಮತ್ತು ನಾನು ಇನ್ನೊಂದು ವಿಷಯ ಹೇಳ್ಬೇಕಂತಿದ್ದೀನಿ, ಬೀದರಲ್ಲಿ ಆಗ್ತಾ ಇರೋ ಬಿದ್ರಿ ವರ್ಕ್ ಏನು ತುಂಬ ಫೇಮಸ್ ಇದೆ, ಅದು ಬರೀ ಬೀದರ್ ಮಣ್ಣಲ್ಲಾಗುತ್ತೆ. ಹೆಮ್ಮೆಯಿಂದ ನಾನು ಇವತ್ತು ಹೇಳ್ತೀನಿ ಇದ್ರ ಬಗ್ಗೆ, ಯಾಕಂದರೆ ಇದು ಮತ್ತೆಲ್ಲೂ ಆಗಕ್ಕೆ ಸಾಧ್ಯನೇ ಇಲ್ಲ. ಆದ್ರೇನು ತುಂಬ ಕಷ್ಟ, ತುಂಬ ಅಂದರೆ ತುಂಬಾ ಕಷ್ಟ. ಅದಕ್ಕೆ ಬಿದ್ರಿ ವರ್ಕ್ ನಮ್ಮದು, I guess ನಮ್ಮದು ಕಂಟ್ರಿಯಲ್ಲಿ ಅಷ್ಟು ಜಾಸ್ತಿ ಇದ್ರದ್ದು ಇದು ಇಲ್ಲ, ಬೆಲೆ ಇಲ್ಲ. ನಾನು ಹೊರಗಿನ ದೇಶಕ್ಕೆಲ್ಲ ಹೋದಾಗ ನೋಡ್ತಾ ಇರ್ತೀನಿ, ಬಿದ್ರಿ ವರ್ಕ್ ಯಾವ ಲೆವೆಲ್ ಅವರು ಇದು ಮಾಡ್ತಾ ಇರ್ತಾರೆ, ಪ್ರಚಾರ ಮಾಡ್ತಾ ಇರ್ತಾರೆ. ಅವರೇ ನಮ್ಮ ಬಗ್ಗೆ ಪ್ರಚಾರ ಮಾಡ್ತಾ ಇರ್ತಾರೆ. ನಾವಿಲ್ಲಿ ನೋಡಿದ್ರೆ ಅದಕ್ಕಿನ್ನೂ ಕೆಳಮಟ್ಟಿಗೆ ನೋಡ್ತಾ ಇದ್ದೀವಿ. ನಾವು ಕೂಡ ಈ ನಾಡನ್ನು ಉಳಿಸ್ಬೇಕಂತ, ಈ ನಾಡಿನ ಏನೇನು ಕೆಲಸಗಳನ್ನಿದೆ, ಏನೇನು ಬಿದ್ರಿ ವರ್ಕ ಅಂತ ಇದೆ, ಎಲ್ಲ ಉಳಿಸ್ಬೇಕಂತ ಇದೆ. ನಂಗೆ ಒಂದೇ ಒಂದು ಖುಷಿ, ಇವತ್ತು ಇಷ್ಟು ಜನ ಸೇರಿದ್ದೀರಾ ನಮ್ಮದು ರ್ಯಾಲಿಗೆ. ಸುಮಾರು 1,500 ಜನ ಕಂಡಂಗೆ ಕಾಣಿಸ್ತು. ಎಲ್ಲ ಕಾಲೇಜ್ಗಳು, ಶಾಹೀನ್ ಹಿಡ್ಕೊಂಡು BVB ಸಂಸ್ಥಾನ ತನಕ ಮತ್ತು ಗೌರ್ಮೆಂಟ್ ಶಾಲೆಗಳಿಂದ ಎಲ್ಲ ಸೇರಿಬಿಟ್ಟು 1,500 ಹುಡುಗರೆಲ್ಲ ಬಂದಿದ್ದರು. ನಂಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ನಾನು ಇವ್ರ ಬಗ್ಗೆ ಗೌರವವಾಗಿ ಹೇಳ್ತೀನಿ, ಇಮ್ರಾನ್ ಖಾನ್ ಮತ್ತು ವಿಶಾಲ್ ಪಾಟೀಲ್ ಅವರು ಯಾರು ಈ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬಂದಿದ್ದಾರೆ. ಮತ್ತು ಇನ್ನೊಂದು ಮಾತೇನೆಂದರೆ, ಇವತ್ತು ನಾವು ಇಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾನು, ಮಹೇಶ್ ಅಣ್ಣ ಹಾಗೆ ಫಿರೋಜ್ ಅಣ್ಣ ಅವರು ಯಾವಾಗೂ ನಿಮ್ಮ ಜೊತೆ ಇರ್ತೀವಿ. ನಮ್ಮ ಕರ್ನಾಟಕವನ್ನು ಉಳಿಸಿ, ನಮ್ಮ ಕನ್ನಡ ನಾಡನ್ನು ಉಳಿಸಿ, ನಮ್ಮ ಕಲೆಗಳನ್ನು ಉಳಿಸಿ, ನಮ್ಮ ಕನ್ನಡ ಭಾಷೆಯನ್ನು ಉಳಿಸಿ, ಮತ್ತು ನಮ್ಮ ನಾಡನ್ನು ಉಳಿಸಿ, ನಮ್ಮ ಮಣ್ಣನ್ನು ಉಳಿಸಿ ಅಂತ ಹೇಳ್ಬಿಟ್ಟು ಜೈ ಕರ್ನಾಟಕ ಅಂತ ಹೇಳಬೇಕಂತ ಧನ್ಯವಾದಗಳು.